Kalburgi ಹೊರವಲಯದ ಕೋಟ್ನೂರು ಡಿ ಬಳಿಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಅಪಮಾನ ಮಾಡಿದ ಘಟನೆಗೆ ಸಂಬಂಧಿಸಿದಂತೆ ನಾಲ್ವರನ್ನು ಬಂಧಿಸಿ ನ್ಯಾಯಾಂಗ ವಶಕ್ಕೆ ಒಪ್ಪಿಸಲಾಗಿದೆ ಎಂದು ಕಲಬುರಗಿ ನಗರ ಪೊಲೀಸ್ ಆಯುಕ್ತ ಚೇತನ್ ಆರ್ ತಿಳಿಸಿದರು.
ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಿರಣ್, ಹನುಮಂತ್, ಮಾನು ಮತ್ತು ಸಂಗಮೇಶ್ ಬಂಧಿತರು. ಇನ್ನೋರ್ವ ಆರೋಪಿ ತಲೆಮರೆಸಿಕೊಂಡಿದ್ದು ಆತನ ಪತ್ತೆಗಾಗಿ ಜಾಲ ಬೀಸಲಾಗಿದೆ ಎಂದರು. ಪ್ರತಿಮೆಗೆ ಅಪಮಾನ ಜರುಗಿದ್ದ ಘಟನೆ ಬೆಳಕಿಗೆ ಬರುತ್ತಿದ್ದಂತೆ ಮೂರು ಪ್ರತ್ಯೇಕ ತಂಡಗಳನ್ನು ರಚಿಸಿ ಕೇವಲ ಹದಿನಾಲ್ಕರಿಂದ ಹದಿನೆಂಟು ತಾಸಿನೊಳಗೆ ತನಿಖೆ ಕೈಗೊಂಡು ಆರೋಪಿಗಳನ್ನು ಬಂಧಿಸಲಾಗಿದೆ. ವಿಚಾರಣೆ ವೇಳೆಯಲ್ಲಿ ಆರೋಪಿಗಳು ತಮ್ಮ ತಪ್ಪು ಒಪ್ಪಿಕೊಂಡಿದ್ದಾರೆ. ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತಿದ್ದಂತೆ ಹೆಚ್ಚಿನ ವಿಚಾರಣೆಗಾಗಿ ಮತ್ತೊಮ್ಮೆ ಅವರನ್ನು ಪೊಲೀಸ್ ಕಸ್ಟಡಿಗೆ ನೀಡುವಂತೆ ನ್ಯಾಯಾಲಯವನ್ನು ಕೋರಲಾಗಿದೆ ಎಂದರು. ಸರಿಯಾಗಿ ವಿಚಾರಣೆ ಕೈಗೊಳ್ಳದೆ ನಾಲ್ವರು ಆರೋಪಿಗಳು ಎಂದು ಫಿಟ್ ಮಾಡಲಾಗಿದೆ ಎಂಬ ಅನುಮಾನ ವ್ಯಕ್ತವಾಗುತ್ತಿದೆ ಎಂಬ ಸುದ್ದಿಗಾರರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಚೇತನ್, ಘಟನೆಯ ಕುರಿತು ವೈಜ್ಞಾನಿಕ ಆಯಾಮದಲ್ಲಿ ತನಿಖೆ ಕೈಗೊಂಡು ಮಾಹಿತಿ ದೃಢೀಕರಿಸಿದ ಬಳಿಕವೇ ನೈಜ ಆರೋಪಿಗಳನ್ನು ವಶಕ್ಕೆ ಪಡೆದು ವಿಚಾರಣೆ ಕೈಗೊಳ್ಳಲಾಗಿದೆ ಎಂದರು.
ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಕೋಟ್ನೂರು ಡಿ ಗ್ರಾಮದಲ್ಲಿ ಭಾರತ ರತ್ನ ಅಂಬೇಡ್ಕರ್ ಅವರ ವಿಗ್ರಹಕ್ಕೆ ಕೆಲವು ದುಷ್ಕರ್ಮಿಗಳು ಅದನ್ನು ಮಲಿನಗೊಳಿಸಿದರು. ಈ ಸಂಬಂಧ ದಿನೇಶ್ ದೊಡ್ಡಮನಿಯವರು ಕೊಟ್ಟಂಥ ದೂರನ್ನು ನಾವು ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನಲ್ಲಿ ದಾಖಲು ಮಾಡಿಕೊಂಡು eighteen bar twenty four under section two ninety five I P C ಮತ್ತು S C S T three bar one bar U and V and ಸೆಕ್ಷನಲ್ಲಿ ನಾವು ಕೇಸನ್ನು ದಾಖಲು ಮಾಡಿಕೊಂಡಿದ್ದು, ತಕ್ಷಣ ಈ ಕೇಸ್ನ ಅಕ್ಯೂಸ್ಡ್ಗಳನ್ನ ಪತ್ತೆ ಮಾಡೋದಕ್ಕೆ ನಾವು ಮೂರು ತಂಡಗಳನ್ನ ಮಾಡಿದ್ದು. ನಿನ್ನೆ ನಾನು ಬೆಂಗಳೂರಿನಲ್ಲಿ ಒಂದು ಮಾನ್ಯ ಡಿ ಜಿ ಮತ್ತು I G P sir ಅವರು ಒಂದು ಮೀಟಿಂಗ್ ಕರೆದಿದ್ದರು, ಅಲ್ಲೋಗಿದ್ದು. ತಕ್ಷಣ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸರ್ ಅವರು ಮತ್ತು ಡಿ ಜಿ ಸರ್ ಸೂಚನೆಯಂತೆ ತಕ್ಷಣ ನಾವು ವಾಪಸ್ಸು ನಗರಕ್ಕೆ ಬಂದು, ಅದಾದ ನಂತರ ರಾತ್ರಿ ಅಲ್ಲಿಗೆ ಸ್ಪಾಟನ್ನು ಕೂಡ ನಾನು ವಿಸಿಟ್ ಮಾಡಿದ್ದೆ. ಮತ್ತು ನಮ್ಮ ಮೂರು ತಂಡದವರು D C P law and order ಅವರ ನೇತೃತ್ವದಲ್ಲಿ ಮತ್ತು A C P investigating officer suburban Rajanna ಅವರ ಟೀಮು, ಟೋಟಲ್ ನಾವು ಈ ಘಟನೆಗೆ ಸಂಬಂಧಪಟ್ಟಂತೆ ಇದುವರೆಗೂ ನಾವು ನಾಲ್ಕು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ. ಅವ್ರನ್ನ ರಾತ್ರಿಯೇ ಇಪ್ಪತ್ತ್ನಾಲ್ಕನೇ ತಾರೀಕು ರಾತ್ರಿ ಮಧ್ಯರಾತ್ರಿಯೇ ನಾವು ಸೆಕ್ಯೂರ್ ಮಾಡ್ಕೊಂಬಂದು ಅವ್ರನ್ನ ಪ್ರಾಪರಾಗಿ ವಿಚಾರಣೆ ಮಾಡಿದಾಗ ಆ ಆರೋಪಿಗಳು ಆ ಕ ಏನು ಒಂದು ಮಲಿನಗೊಳಿಸೋ ಅಂಥ ಕೆಲಸವನ್ನು ಮಾಡಿದ್ದಾಗಿ ಒಪ್ಕೊಂಡಿದ್ದಾರೆ. ಮತ್ತು ಅವ್ರಿಗೆಲ್ಲ ಪ್ರಾಪರಾಗಿ ನಾವು ಇಂಟ್ರೋಗೇಷನ್ ಮಾಡಿದ ನಂತರ ಅವ್ರಿಗೆ ನಾವು ಮೆಡಿಕಲ್ ಮಾಡಿಸಿ ನ್ಯಾಯಾಂಗ ಬಂಧನಕ್ಕೆ ಮಾನ್ಯ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ನಾವು ಕಳಿಸ್ಕೊಟ್ಟಿದ್ದೀವಿ. ಆರೋಪಿಗಳು ಆ, ಕಿರಣ್, ಹನುಮಂತ್, ಮಾನು ಮತ್ತು ಸಂಗಮೇಶ್ ಅನ್ನೋ ನಾಲ್ಕು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ವಿ. ಈ ಘಟನೆಯಲ್ಲಿ ನಮ್ಗೆ ಇನ್ನೂ ಒಬ್ಬ ಆರೋಪಿ ಬೇಕಾಗಿದ್ದಾನೆ. ಅವನು ಕೂಡ ನಮ್ಮ ತಂಡದವರು ಈಗ ಪತ್ತೆ ಹಚ್ಚೋ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಎಲ್ಲ ಆರೋಪಿಗಳನ್ನ ನಾವು ಬಂಧಿಸಿ ತಕ್ಷಣ ನಾವು ಆ ಕೇಸನ್ನು ಚಾರ್ಜ್ ಶೀಟ್ ಮಾಡಿ ನಾವು ಸರ್ಕಾರಕ್ಕೂ ರಿಕ್ವೆಸ್ಟ್ ಮಾಡಿಕೊಂಡು ಅದು ಕೇಸಿನಲ್ಲಿ ಸ್ಪೆಷಲ್ ಪಿ ಪಿ ಅವ್ರನ್ನ ನೇಮಕ ಮಾಡಿಕೊಂಡು ಆ ಆರೋಪಿಗಳಿಗೆ ಶಿಕ್ಷೆ ಆಗೋಂಥ ಒಂದು ಕೆಲಸವನ್ನು ಪ್ರಾಪರ್ ತನಿಖೆಯನ್ನು ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೆ ತಕ್ಷಣ ನಾವು ಪರ್ಮಿಷನ್ ತೊಗೊಂಡು ಚಾರ್ಜ್ ಶೀಟನ್ನು ಕೊಟ್ಟು ಆ ಟ್ರಯಲನ್ನು ಕೂಡ ನಾವು ಮಾನಿಟ್ರ್ ಮಾಡಿ ಆರೋಪಿಗಳಿಗೆ ಶಿಕ್ಷೆ ಕೊಡಿಸೋಂಥ ಕೆಲಸನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟ.
ಆರೋಪಿಗಳು ಎಲ್ಲಿಯವರು ಸರ್ ಇವರೆಲ್ಲ?
ರೀಸನ್ ಏನು ಸರ್? ರೀಸನ್ ರೀಸನ್ ಏನು ಸರ್?
ಈಗ ನಾವು ಆರೋಪಿಗಳನ್ನ ನಾವು ಇವಾಗ ನಿನ್ನೆ ನೈಟ್ ಅರೆಸ್ಟ್ ಮಾಡಿ ಇಂಟ್ರೋಗೇಷನ್ ಮಾಡಿದ್ದೀವಿ. ಕೆಲವು ಇಂಟ್ರೋಗೇಷನಲ್ಲಿ ಬಂದಂಥ ಮಾಹಿತಿಗಳನ್ನ ನಾವು ಈಗ ಸದ್ಯಕ್ಕೆ ನಾವು ಮಾಧ್ಯಮದ ಮುಂದಕ್ಕೆ ಆ, ಹೇಳೋದಕ್ಕೆ ಆಗೋದಿಲ್ಲ. ಕಂಪ್ಲೀಟ್ ಒಂದು ಸಲ ನಾವು ಚಾರ್ಜ್ ಶೀಟ್ ಮಾಡಿದ ನಂತರ ನಾವು ಅದು ಮಾಹಿತಿಯನ್ನು ನಾವು ಮಾಧ್ಯಮ ಮುಂದಕ್ಕೆ ಕೊಡ್ತೀವಿ.
ಅಲ್ಲ, ಪಬ್ಲಿಕ್ ಡಿಸ್ಟರ್ಬೆನ್ಸ್ ಆಗಿರೋದ್ರಿಂದ ರೀಸನ್ ಏನು ಅಂತ?
ಅಲ್ಲ ಅಲ್ಲ ಪಬ್ಲಿಕ್ ಡಿ ಅವರು ಹೌದು,
ಯಾಕಂದ್ರೆ ನಿನ್ನೆ ಇಷ್ಟೆಲ್ಲ ವೈಲೆನ್ಸ್ ಆಯಿತು, ಇಡೀ ತುಂಬ.
ಕೆಲವು ಚೀಟಿಗಳು ಸಿಕ್ಕಿದಾವಲ್ಲಿ
ಹಾಂ ಹಾಂ
ಆ, ಆ, ಅದನ್ನೇ ನಾನು ಅದಕ್ಕೆ ಹೇಳಿದ್ದು. ಕೆಲವು ಸೈಂಟಿಫಿಕ್ ಇನ್ವೆಸ್ಟಿಗೇಷನನ್ನು ನಾವು ಮಾಡ್ತಾ ಇದ್ದೀವಿ. ಅದಾದ ನಂತರ ನಾವು ಇದು ಮಾಡ್ತೀವಿ. ಒಂದು ಅವರು ಆರೋಪಿಗಳು ಆ, ಈಗ ಇದು ಪ್ರಿಲಿಮಿನರಿಯಾಗಿ ನಾವು ಏನು ವಿಚಾರಣೆ ಮಾಡಿದಾಗ ಬಂದಂಥ ಮಾಹಿತಿ ಅದನ್ನು ನಾವು ಮತ್ತೆ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತಗೊಂಡು ಅದನ್ನು ಕ್ರಾಸ್ ವೆರಿಫೈ ಮಾಡಿಕೊಂಡು ಎವಿಡೆನ್ಸ್ ಬೇಸ್ಡ್ ಮಾಡಬೇಕಾಗತ್ತೆ. ಒಟ್ಟಿನಲ್ಲಿ ಏನು ಆ, ಗಲಾಟೆ ಆಗಬೇಕು ಅನ್ನೋ ಒಂದು ದುಷ್ಕೃತ್ಯ, ಗಲಾಟೆ ಆಗಬೇಕು ಅನ್ನೋ ಒಂದು ದುಷ್ಕೃತ್ಯವನ್ನು ಮನಸ್ಸಲ್ಲಿ ಇಟ್ಕೊಂಡು ಮತ್ತು ಈ ಕೆಲಸ ಮಾಡಿರ್ತಕ್ಕಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಇನ್ನೂ ಫರ್ದರ್ ಇಂಟ್ರೋಗೇಷನ್ ಮಾಡಿದ ಮೇಲೆ ಕಂಪ್ಲೀಟ್ ರೀಸನ್ ಸಿಗುತ್ತೆ. ಒಂದು ಸಲ ಚಾರ್ಜ್ ಶೀಟ್ ಆದಮೇಲೆ ಈ ಕೇಸಿನ ಬಗ್ಗೆ ಮತ್ತೊಮ್ಮೆ ನಾನು ಪ್ರೆಸ್ ಮೀ
ಅಲ್ಲ, ಅವರು ಪರ್ಸನಲ್ ಇದಕ್ಕೋಸ್ಕರ.
ಅಲ್ಲ, ಅಲ್ಲಿ ಚೀಟಿಯಲ್ಲಿ ಗೌಡ್ರು ಒಂದಿಷ್ಟೆಲ್ಲ ಹೆಸರುಗಳಿತ್ತು ಅಂತ ಏನು ಚೀಟಿ ಇವ್ರು ಬರೆದಿಟ್ಟಿದ್ದ ಏನು?
ಹ್ಞೂ ಆ ಚೀಟಿನಲ್ಲಿ ಏನು ಹೆಸರಿತ್ತು ಆ ಆ ಆರೋಪಿಗಳ ಹೆಸರು ಈ ಆರೋಪಿಗಳಿಗೂ ಬೇರೆ ಇದೆ. ಅದನ್ನೇ ಹೇಳಿದ್ದು, ಇದು ಕಂಪ್ಲೀಟ್ ಕಾನ್ಸ್ಪಿರಸಿ ಇದೆ. ಅದನ್ನು ನಾವು ಇನ್ ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ ನಾವು ಎಫ್ ಎಸ್ ಎಲ್ದು ಸೈಂಟಿಫಿಕ್ ಎವಿಡೆನ್ಸ್ಗಳು ಕೂಡ ಕಲೆಕ್ಟ್ ಮಾಡ್ಕೋಬೇಕಂತ. ಅದೆಲ್ಲ ಕಲೆಕ್ಟ್ ಮಾಡಿದ ಮೇಲೆ ನಾನು ಇನ್ ಡೀಟೇಲಾಗಿ ನಾನು ಮಾಧ್ಯಮದ ಮುಂದೆ ಚಾರ್ಜ್.
ಬಿಲ್ವ ಆಸ್ಪತ್ರೆ kalburgi ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ.
ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology,
Haematology, endocrinology, E N T ಮತ್ತು ophthal, general physician, urology, nephrology, radiology, dialysis, advance I C U and advance O T setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, twenty four into seven emergency trauma centre. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi road, Kalaburagi. Phone number seven four two zero nine seven two seven one nine.